ಹರಿವ ನದಿಯ ತೆರನ ಹೃದಯ ಭಾವದಲೆಯಲು ಆಡಲು, ಹರಿವ ನದಿಯ ತೆರನ ಹೃದಯ ಭಾವದಲೆಯು ಆಡಲು, ಸುಖವತಿ ಸೊಬಗಿಂದು ಬಗೆದು ಮನಕೋಗಿಲೆ ಹಾಡಲು, ಸುಖವತಿ ಸೊಬಗಿಂದು ಬಗೆದು ಮನಕೋಗಿಲೆ ಹಾಡಲು, ಕನಸಿನಂತೆ ಕರಗಿತಯ್ಯೋ, ಕನಸಿನಂತೆ ಕರಗಿತಯ್ಯೋ, ಬದುಕಾಯಿತು ಕುದಿವ ಕಡಲು, ಕುದಿವ ಕಡಲು. ಕತ್ತಲು ಪತಿಯ ಪ್ರೀತಿ ಬತ್ತಲು, ಸುತ್ತಲೂ ಕತ್ತಲು, ಪತಿಯ ಪ್ರೀತಿ ಬತ್ತಲು ಸುತ್ತಲೂ. ಅಯ್ಯೋ ಅಯ್ಯೋ, ನನ್ನ ಪ್ರಾಣಕಾಂತನ ತಲೆ ರಕ್ತದ ಮಡುವು, ನನ್ನ ಪ್ರಾಣಕಾಂತನ ತಲೆ ರಕ್ತದ ಮಡುವು. ಆ ರಕ್ತದ ಮಡುವಿನಲ್ಲಿ ಮುಳುಗೇಳುತ್ತಿಹವು ಮಸಣದ ದೆವ್ವಗಳು. ಅಮ್ಮ ಭೂಮಿ ತಾಯಿ, ಭೂಮಿ ತಾಯಿ, ನಿನ್ನ ಬಸಿರಿನಲ್ಲಿ ಅದೆಷ್ಟು ಜನಗಳನ್ನು ಮಲಗಿಸಿಕೊಂಡಿರುವೆಯೇನಮ್ಮ. ನನ್ನ ಗಂಡನನ್ನು ನಿನ್ನ ಬಸಿರಿನಲ್ಲಿ ಮಲಗಿಸಿಕೊಂಡಿರುವೆಯೇನಮ್ಮ. ಅಯ್ಯೋ ನೋಡಿ, ಯಾರು? ದ್ರೌಪದಿ.
ಏನು ಹುಚ್ಚಿದ ಉತ್ತರಿ?
ಅತ್ತೆ, ದೂರಾಗು, ದೂರಾಗು. ನನ್ನ ಗಂಡನನ್ನು ಕೊಲ್ಲಿಸಿದ ಕರಾಳಿಯೇ ರೂಪವೆತ್ತಿ ಬಂದು ನಿಂತಿಹಳು ನನ್ನ ಎದುರಿನಲ್ಲಿ. ದೂರಾಗು, ದೂರಾಗು.
ಉತ್ತರಿ, ತಿಳಿವಿಲ್ಲದ ತರುಣಿಯಂತೆ ಶಪಿಸುವುದು ತರವಲ್ಲ ನಿನಗೆ. ತನ್ನವರ ಸಾವಿಗಾಗಿ ಇನ್ನಿತರರ ಶಪಿಸುವುದು ಯಾವ ಸ್ತ್ರೀಗೂ ತರವಲ್ಲ. ಹೇಡಿತನವೇ ಹೆಣ, ಶೂರತನವೇ ಶಿವ. ಬಾಳಿದ್ದ ಅಭಿಮನ್ಯು ದೂರಾಗಿದ್ದ ಆ ಧೂರ್ಜಟೆಗೆ ಆತನು ಸತ್ತು ಸಮೀಪದವನಾದನು ಆ ಶಿವಂಗಿ.
ಇಂತಹ ಮಾತು ನಿನ್ನಂತ ಹೆಣ್ಣಿಗೆ ಸಿಹಿ, ರಂಡಿತನದೆದೆಗೆ ಕಹಿ. ಬೆಳಕು ಬತ್ತಿದರೇನಂತೆ, ಕತ್ತಲು ಕವಿದರೇನಂತೆ, ನನ್ನ ಬಾಳಿನ ಬೆಳಕನ್ನು ಕಳೆದುಕೊಂಡ ಹೆಣ್ಣಿಗೆ ಎಲ್ಲವೂ ಕತ್ತಲು, ಬರೀ ಕತ್ತಲು.
ಆದರೆ ಕತ್ತಲೆಯೊಳಗೆ ಮಲಗಿರುವುದು ಮುಂಬರುವ ಹಗಲು.
ಇದು ಬರೀ ತಗಲು. ಬದುಕಿನಲ್ಲಿ ಕತ್ತಲನ್ನು ಕೆಡಹುತ್ತಾ ಸತ್ತು ಹೋದ ಅಭಿಮನ್ಯು ದೇವನು ಮತ್ತೆ ಎದ್ದು ಬರುವನೇನಮ್ಮ ಆ ಕತ್ತಲೊಳಗಿಂದ. ರಂಡಿತನದ ಬೇಗಿ ನನಗೆ ತಪ್ಪಲಿಲ್ಲ, ಅತ್ತೆ ಸುಭದ್ರೆಗೆ ಸುತನ ಶೋಕ ಬಿಡಲಿಲ್ಲ. ನಿಮ್ಮ ಹಿಗ್ಗಿನೆದೆಯೋ ತಗ್ಗಿಲ್ಲ ಅಭಿಮನ್ಯು ದೇವ ಸತ್ತಿದ್ದಕ್ಕಾಗಿ. ಸವತಿಯ ಮಗನು ಸತ್ತರೆ ಸುಳ್ಳು ಸೂತಕವದಿಲ್ಲದಿನ್ನೇನು?
ಕೃಷ್ಣ ಕೃಷ್ಣ. ಚೇಲಿ ಉತ್ತರಿ, ಮಾತು ಮೋಕಾಯಿತು. ದುಃಖಿತಳ ಮುಂದೆ, ದುಃಖಿತಳ ಮುಂದೆ.
ಓ ಕೃಷ್ಣೆ, ನಿನ್ನ ಮುಖದ ಕಳೆ ಮುದ್ರಿವುದೇತಕ್ಕೆ? ಅದ್ಯಾವ ಬಿರುನುಡಿಗೆ ಬೆಂದಿಹುದು ನಿನ್ನ ಮುಖದ ಕಳೆ? ಸತ್ಯ ತಿಳಿದವರೆಲ್ಲೋ ಕೆಲವರು, ಹಾಸ್ಯ ಮಾಡುವರು ಉಳಿದವರೆಲ್ಲರು. ಆದರೂ ಅಂತಹ ಸಂಕಟಗ್ರಸ್ತ ವ್ಯಕ್ತಿಗೆ ನಿನ್ನೆದೆಯ ಬೆಳಕು ಬೀರು. ಇದೇ ಅಧಿಪತಿಯ ಧರ್ಮದೃಶ್ಯ.
ಕೃಷ್ಣದೇವ, ಸುಭದ್ರೆ ನಿನ್ನ ಬೆನ್ನಿಗೆ ಬಿದ್ದ ತಂಗಿಯಾಗಿದ್ದರೂ ನಿನಗವಳ ಮೇಲೆ ಅಭಿಮಾನವಿಲ್ಲ. ತಂದೆ ಎಂದು ತಿಳಿದುಕೊಂಡಿರುವ ಈ ಸಹೋದರಿಯ ಮೇಲೆ ನಿನ್ನ ಅಭಿಮಾನವೆಷ್ಟಿದೆ? ಓ ಕಾಕುತ್ಸ ಕುಲೋದ್ಭವನೇ, ಇವಳೇನು ದುಂಡು ಮಲ್ಲಿಗೆಯ ದಂಡಿಯೇ? ಇವಳೋ ಬೆಂಕಿಯ ಮಗಳು, ಬರಸಿಡಿಲು ಬಂದೆ. ತನ್ನ ಹೊಟ್ಟೆಯ ಮಕ್ಕಳಾದ ಉಪಪಾಂಡವರನ್ನು ಗುಡಾರದಲ್ಲಿ ಬಚ್ಚಿಟ್ಟು ನನ್ನ ಗಂಡನೊಬ್ಬನನ್ನೇ ಕಾಳಗಕ್ಕೆ ಕಳುಹಿಸಿದ ಇವಳು ಉರಿಮಾರಿಯ ಹೆಣ್ಣು.
ಚೇಲಿ ಉತ್ತರಿ, ನನ್ನ ಹೊಟ್ಟೆಯ ಮಕ್ಕಳು ಯುದ್ಧಕ್ಕೆ ತಕ್ಕವರಲ್ಲವೆಂಬುದು ಕಂಡು ಹಿಡಿದು ಜಗದೆಚ್ಚರದೊಳು ಎಚ್ಚರಾಗಿ ಕಳುಹಿಸಿಕೊಟ್ಟೆ ಜಗಜ್ಜೇತ ಅಭಿಮನ್ಯುವನ ಕಾಳಗಕ್ಕೆ.
ಕೇಳಿದೆಯಾ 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 ಕೃಷ್ಣರಾಯ ಶಾಮಿಯ ಶಡವಿನ ಶಬ್ದಗಳನ್ನ? ಅಯ್ಯೋ ಅಯ್ಯೋ, ಸವತಿ ಮಾತ್ಸರದ ಬೆಂಗಿಡಿಗಳು ಎಡಬಿಡದೆ ಝಳ ತಾಕುತ್ತಿವೆ. ಕಮರಿ ಪೋಹುದೇನೋ ನನ್ನ ಕಾಂತನ ಕಳೆ ಬರಹ ಸುತ್ತೊರೆದು ಹೋಯಿತಯ್ಯೋ ಅತ್ತೆ ಸುಭದ್ರೆಯ ಹೊಟ್ಟೆ ಪೋರ. ಎಲೆ ದ್ರೌಪದಿ, ನಿನ್ನ ಹೊಟ್ಟೆಯ ಮಕ್ಕಳಾದ ಉಪ ಪಾಂಡವರು ಗುಡಾರದಲ್ಲಿ, ನಿನ್ನ ಸವತಿಯ ಸುಭದ್ರನೋ ಯಮನ ಬಿಡಾರದಲ್ಲಿ. ಎಂತದೇ ಅನ್ಯಾಯದ ಪಕ್ಷಪಾತ ಆ ಬ್ರಹ್ಮನ ಸೃಷ್ಟಿಯಲ್ಲಿ.
ಅಬ್ಬಬ್ಬ ಅಣ್ಣ, ಈ ಪರಿಯ ನಗೆಯ ನಕ್ಕವರಾರಣ್ಣ?
ಓ ಕೃಷ್ಣೆ,
ಕಲಿಯ ಅವತಾರದಲ್ಲಿ
ಕೃಷ್ಣೆ, ಯಾವನ ಮಾಯಿಗೆ ಸಿಲುಕಿ ವಿನಯವತಿ ಉತ್ತರ ಬಿರುನುಡಿಗಳನ್ನಾಡಿದರು ಅವನೇ ಮುಂಬರುವ ಯುಗಪುರುಷ ದೇವಕಲಿ. ದ್ವಾಪರದ ಆಳ್ವಿಕೆ ಮುಗಿಯುವುದು ಮೂರೇ ಮೂರು ದಿನಗಳಲ್ಲಿ. ಬಳಿಕ ಆ ಕಲಿದೇವನ ಆಳ್ವಿಕೆ ಈ ಭೂಮಿಯ ಮೇಲೆ.
ಹಾಗಾದ್ರೆ ಅನಾಹುತದ ಹುತ್ತಗಳೇ ಹೊರಹೊಮ್ಮುವೇನು ಈ ಭೂಗರ್ಭದೊಳಗಿಂದ?
ಒಂದು ಕಡೆ ನಂದನವನಗಳು, ಇನ್ನೊಂದು ಕಡೆ ಪಾಪ ಬೆಳೆಸಿದ ಮಸಣ ನಡವಿಗಳು. ಬರುಬರುತ್ತ ಪಾಪ ಬೆಳೆಸಿದ ಮಸಣ ನಡವಿಗಳೇ ಸುಟ್ಟು ಹುಟ್ಟುವವು ನಂದನವನಗಳಾಗಿ.
ಹಾಗಾದ್ರೆ ಅಣ್ಣ, ಈ ಪೃಥ್ವಿಯ ತುಂಬಾ ನಂದನವನಗಳೇ?
ಕೃಷ್ಣದೇವ, ಇದುವರೆಗೂ ನಾನಾವ ಸೃಷ್ಟಿಯೊಳಗಿದ್ದೆ. ಹಿರಿಯರಾದ ಅತ್ತೆಯವರಿಗೇನಾದರೂ ಬಿರುನುಡಿಗಳನ್ನಾಡಿದನೆ?
ಏನೂ ಇಲ್ಲವಮ್ಮ, ನೀವಿಬ್ಬರು ಕಣ್ಮರೆಯಾಗಿ ಕಿವಿಗೊಟ್ಟು ಕೇಳ್ತೀರಿ ನನ್ನ ಹಾಗೂ ಕಲಿಯ ಸಂಭಾಷಣೆಯ.
ಓ ಕೃಷ್ಣದೇವನೇ, ನಿಮ್ಮ ಚರಣಾರವಿಂದದಲ್ಲಿ ಈ ಕಲಿಯ ವಂದನೆಗಳು.
ನಿನಗೆ ಮಂಗಳವಾಗಲಿ.
ಓ ಯೋಗೇಶ್ವರ, ನೀನು ನಿರ್ಮಿಸುತ್ತಿರುವ ಯುಗ ಯುಗಾಂತರದಲ್ಲಿ ಪೃಥ್ವಿಯನ್ನು ಮೇಲೊತ್ತು ಬಂದೆ ಪಾತಾಳ ಕತ್ತಲ್ ಗಬ್ಬದೊಳಗೆ.
ಓ ಕಲಿಪುರುಷ, ಪಾತಾಳ ಕತ್ತಲ್ ಗಬ್ಬದೊಳಗಿದ್ದ ಬಂದರು ನಿನ್ನ ಮೈಬಣ್ಣ ಬಂಗಾರದ ಬಣ್ಣದಂತಿದೆ.
ಏನು ಅರಿಯದವನಂತೆ ಕೇಳುತ್ತಿರುವೆ ಆದರಣೆ, ನೀನು ಕೇಳಿ ಎಂದ ಮೇಲೆ ನಾನು ಹೇಳಬೇಕಲ್ಲವೇ? ಕೇಳು ಕಮಲಾಕ್ಷನೇ, ಪಾತಾಳ ಕತ್ತಲ್ ಗಬ್ಬದೊಳಗಿಂದ ಬಂದಿದ್ದಕ್ಕೆ ನನ್ನ ಮೈಬಣ್ಣ ಕಪ್ಪಾಗಿತ್ತು. ಆದರೆ ಅದನ್ನೆಲ್ಲ ಉತ್ತರ ಎದೆಗರಿಚಿ ಕೆಂಪು ಬಣ್ಣವನಾದೆ.
ಅದನ್ನೆಲ್ಲ ಉತ್ತರೆ ಎದೆಯಿಂದ ಹರಿಹರಿದು ಸೇರಿತು ಸೃಷ್ಟಿ ರಸದವರು ಮೈಗಪ್ಪಲ್ಲ.
ಹಾಗಾದರೆ ನನ್ನ ಆಳ್ವಿಕೆಯಲ್ಲಿ ಬರೇ ಕತ್ತಲೆ. ಹೇಳು ವಾಸುದೇವ,
ಕಳೆದ ಮೂರು ಯುಗಗಳಲ್ಲಿಯೂ ಕಾಣಲಾರದ ಬೆಳಕೋ ಬೆಳಕು ನಿನ್ನ ಆಳ್ವಿಕೆಯಲ್ಲಿ.
ಏನದು ಬಿತ್ತರಿಸಿ ಬೆಸಸು ಬಿಂದು ಮಾಧವನೇ.
ಮೂರು ಯುಗಗಳಲ್ಲಿ ಮೂಡಿದಂತಹ ಮಹಾ ಮೇಧಾವಿಗಳು ಬಲಶಾಲಿಗಳು ಹುಟ್ಟಿ ಬರುವರು ನಿನ್ನ ಆಳ್ವಿಕೆಯಲ್ಲಿ. ಇದುವರೆಗೂ ಪಂಚಮಹಾಭೂತಗಳಿಗೆ ಪೂಜೆ ಕಟ್ಟಲ್ಪಟ್ಟಿತು ಮಾನವ ಸಮಾಜ.
ಆದರೆ ನಿನ್ನ ಆಳ್ವಿಕೆಯಲ್ಲಿ ಪಂಚಮಹಾಭೂತಗಳನ್ನೆಲ್ಲೇ ದುಡಿಸಿಕೊಳ್ಳುವರು ಮಾನವ. ಓ ಕಲಿಪುರುಷ, ಹೆಚ್ಚೇನು ಹೇಳಲಿ? ನಿನ್ನ ಆಳ್ವಿಕೆಯಲ್ಲಿ ಆಕಾಶದಲ್ಲಿ ಹಾರಾಡುವ ವಿಮಾನವನ್ನು ಕಂಡು ಗರುಡ ಗಾಬರಿಗೊಳ್ಳುವನು. ಬಲ್ಲಿದ ಹೆತ್ತುಗಳಿಲ್ಲದೆ ಒತ್ತಡದಲ್ಲಿ ಓಡಾಡುವ ಬಂಡಿಗಳನ್ನು ಕಂಡು ಆ ನಂದಿಗೆ ದಂಗು ಬರೆಯುವುದು. ಕಲ್ಲು ಕಬ್ಬಿಣಗಳ ಮೆಪ್ಪು ಗಟ್ಟಿಸಿ ಕಟ್ಟಿದ ಸೇತುವೆಗಳ ಸ್ವರ್ಗೀಯ ಸೌಂದರ್ಯದಲ್ಲಿರುವ ಸೌಗಂಧಗಳು, ತೇರ್ ಬಂಡೆಗಳು ಕೊರೆದು ಮಾಡಿದ ಮೇನ್ ಬಸದಿಗಳು, ಮತ್ತೆ ನೆಲ ಗೋಪುರಗಳನ್ನು ಕಂಡು ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುವನು ಆ ವಿಶ್ವಕರ್ಮನು. ನಿಮಿಷ ನಿಮಿಷಕ್ಕೂ ನಿರ್ಮಾಣವಾಗಿ ಒಟ್ಟುವ ಬಟ್ಟೆಗಳ ರಾಶಿಗಳನ್ನು ಕಂಡು ದಿಗ್ಮೂಢನಾಗುವನು ದೇವಾಂಗಮುನಿ. ಈ ಬಿತ್ತರದ ಭೂಮಿ ಸಾಲದು ನಿನ್ನ ಅವರ ವ್ಯವಹಾರ ಕುಶಲತೆ. ಹೆಚ್ಚೇನು ಹೇಳಲಿ? ಸರ್ವ ಮಂಗಳ ಲೋಕಗಳನ್ನ ವ್ಯವಹಾರ ನಡೆಸಬೇಕೆಂದು ಹೆಚ್ಚೇನು ಹೇಳಲಿ? ಓ ಕಲಿರಾಯ, ನಿನ್ನ ಆಳ್ವಿಕೆಯಲ್ಲಿ ಮಾನವ ಚೇತನದಲ್ಲಿ ಮಹೇಶತ್ವವನ್ನು ಕಾಣುವ ರುಜು ದೃಷ್ಟಿ ಬೀಳುವುದು ನಿನ್ನ ಆಳ್ವಿಕೆ. ಈ ಸುಂದರವಾಗಿ ಸೃಷ್ಟಿಯಾಗಿರುವ ಭೂಲೋಕವನ್ನು ಕಂಡು ಕೈಲಾಸ ವೈಕುಂಠಗಳನ್ನು ಪುನರ್ರಚನೆ ಮಾಡಬೇಕೆಂದ ಮನಸ್ಸುಂಟಾಗುವುದು ಆ ಅರಿ ಅರದಿ.
ಓ ಕೃಷ್ಣದೇವ, ಕೃತ ತ್ರೇತ ದ್ವಾಪರ ಇವುಗಳಿಗಿಂತಲೂ ಧನ್ಯಾತ್ಮನೇ.
ಹೌದು, ಆದರೆ
ಮತ್ತೇನು ಉಸುರು ಮುರಾರೆ?
ಬೇಕಾದಂತ ಬಟ್ಟೆಗಳನ್ನು ದಿನಕ್ಕೊಮ್ಮೆ ಬದಲಿಸಿ ತೊಡುವರಿಲ್ಲಿ. ತುಂಡು ಬಟ್ಟೆಗಿಲ್ಲ ಬಡವನ ಮೈಗೆ. ಇಂದ್ರನ ಅರಮನೆಯನ್ನು ನಾಚಿಸುವಂತ ಇಳೆಮನೆಗಳು ಹುಟ್ಟಿದರು ಗುಡಿಸಿನಲ್ಲೇ ಕಾಲ ಕಳೆಯುವರು ಬಡಜನರು. ಬಾನೆಂದೆಳೆದು ಬಂದ ಮಿಂಚೆ ಮನೆ ಮನೆಗೆ ಹೆಣ್ಣೆ ಇಲ್ಲದ ದೀಪ ಉರಿಸಿದರು ತೊಟ್ಟು ತೈಲವಿಲ್ಲ ಬಡವನ ಹೊಡಲಿಗೆ. ಮತ್ತೆ ಬಡವನ ಗುಡಿಸಲಲ್ಲಿ ಬೆಳಕಿಲ್ಲ. ಓ ಕಲಿಪುರುಷ, ಒಟ್ಟಾರೆಯಾಗಿ ವಿಜ್ಞಾನಿಗಳ ಸಿರಿವಂತರ ಕೈಯಲ್ಲಿ ಈ ಭೂಗೋಳಕ ಒಂದು ಒಡಕು ಗೋಲಕವಾಗಿದೆ.
ಹಾಗಾದರೆ ನಾನೆಂತ ನರಪೇತು ನರಜಂತು?
ನರಪೇತು ನೀನಲ್ಲ, ನರೋತ್ತಮನೇ ನೀನು, ಧನ್ಯಾತ್ಮನೇ ನೀನು. ಶತ ಶತ ಶತಮಾನಗಳೆಂಬ ಸೋಪಾನವನ್ನೇರಿ ಭವಿತವ್ಯದ ನೆತ್ತಿಯ ಮೇಲೆ ನಿಂತು ನೋಡಿದರೆ ಕಣ್ಣಿಗೆ ಕಾಣುವುದು ಈ ಭೂಗೋಳಕ ಒಂದು ಸ್ವರ್ಣಲೋಕವಾಗಿ. ಅದು ತಾನೇ ಸಕಲಮಯ ಸಮನ್ವಯ ಸಮತ್ವದ ಸಮಚಿತ್ತದ ಸುವರ್ಣಲೋಕ, ಶಾಂತಿ ಸಮೃದ್ಧಿಗಳ ಸ್ವರ್ಣಲೋಕ ಭೂಲೋಕ. ಗಾಯನಕ್ಕಿದು ಗಂಧರ್ವರ ಲೋಕ, ಕಲಗಿದು ಕಿಂಪುರುಷರ ಲೋಕ. ಓ ಕಲಿರಾಯ, ಹೆಚ್ಚೇನು ಹೇಳಲಿ? ಮಾನವ ಚೇತನದಲ್ಲಿ ಮಹೇಶತ್ವವನ್ನು ಕಾಣುವ ರುಜು ದೃಷ್ಟಿ ಕಾಣುವುದು ಈ ಜಗತ್ತಿಗೆ ನಿನ್ನಾಳ್ವಿಕೆಯಲ್ಲಿ.
ಧನ್ಯನಾದೆ. ನಮಸ್ತೆ, ಹೋಗಿ ಬರುವೆ.
ಮಂಗಳಮಸ್ತು.
ಕಲಿಯುಗ ಪ್ರತಿಭೆಯಲು ನೋಡಿ, ಕಲಿಯುಗ ಪ್ರತಿಭೆಯಲು ನೋಡಿ, ನೋಡೆ ಪೂರ್ಣತೆಯ ವಿಶ್ವರಚನೆಯ, ನೋಡೆ ಪೂರ್ಣತೆಯ ವಿಶ್ವರಚನೆಯ, ವಿವಿಧ ಜ್ಞಾನ ಗುಣ ವಿಕಾಸ ಮೋಡೆ, ವಿವಿಧ ಜ್ಞಾನ ಗುಣ ವಿಕಾಸ ಮೋಡೆ, ಕಲಿಯುಗ ಪ್ರತಿಭೆಯಲು ನೋಡಿ, ಕಲಿಯುಗ ಪ್ರತಿಭೆಯಲು. ಶಾಂತಿಯ ಕಾಂತೆ ಶಾಂತಿಯ ಕಾಂತೆ ಕಲಿಯುಗ ಪ್ರತಿಭೆಯಲು ನೋಡಿ, ಕಲಿಯುಗ ಪ್ರತಿಭೆಯಲು ನೋಡಿ.
ಪ್ರತಿಭೆಯೊಳು ಪ್ರತಿಭೆಯೊಳು ನೋಡೆ. ನೋಡ್ತಾರೆ ಯಾವ.
<laughs>